Hey guys, welcome back to my channel Sinchu Chandu Kannada vlogs. So ತುಂಬ ದಿನಗಳೇ ಆದಮೇಲೆ ಒಂದು ನಾರ್ಮಲ್ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನನ್ನ ವೀಡಿಯೋ ಬಂದು ಒಂದು ಮಂತ್ ಮೇಲೇ ಆಗಿದೆ. ಹನಿ ಇವತ್ತು ಸ್ವಲ್ಪ ಲೇಟಾಗಿ ಕೂಡ ಎದ್ದಿದ್ಲು ಆ್ಯಂಡ್ ಅವಳು ಎದ್ದ ತಕ್ಷಣ ಹಾಲು ಕುಡಿತಾಳೆ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋದನ್ನ ಸ್ಟಾಪ್ ಮಾಡಿ ಫಸ್ಟು ಅವಳಿಗೆ ಹಾಲು ಕಾಯಿಸ್ಕೊಡೋಣ ಅಂತ ಹೇಳಿ ಫಸ್ಟ್ ಅವಳಿಗೆ ಹಾಲು ಕಾಯ್ಸೋಕೆ ಇಡ್ತಾ ಇದ್ದೀನಿ. ಅದಾದಮೇಲೆ ಮತ್ತೆ ಸಿಗ್ತೀನಿ, ಮಾತಾಡೋಣ. ಸೊ ಗೈಸ್, ಹನಿ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು ಅಂತ ಹೇಳಿ ಅವಳಿಗೆ ಫಸ್ಟು ಹಾಲನ್ನ ಕಾಯಿಸ್ಕೊಟ್ಟೆ. ಆ್ಯಂಡ್ ನಾನು ಅವಳಿಗೆ ಲ್ಯಾಕ್ಟೋಜನ್ ಫೀಡ್ ಆಲ್ರೆಡಿ ಸ್ಟಾಪ್ ಮಾಡಿ ಆಗಿದೆ. ಬಟ್ ಸ್ಟಿಲ್ ಅವಳದು ಲ್ಯಾಕ್ಟೋಜನ್ ಫೀಡ್ ಬಗ್ಗೆ ಎಷ್ಟು ಕ್ವೆಶನ್ಸ್ ಬರ್ತಿದೆ ಅಂದರೆ, ತುಂಬ ಜನ ಕ್ವಶನ್ ಮಾಡ್ತಾ ಇದ್ದೀರಾ. ನ್ಯೂಲಿ ಮಾಮ್ಸ್ ಇರ್ಬೋದು ಅಥವಾ ಡೌಟ್ಸ್ ಇರ್ಬೋದು. ಆ್ಯಂಡ್ ಅದಕ್ಕೆ ವ್ಯೂಸ್ ಕೂಡ ತುಂಬ ಚೆನ್ನಾಗಾಗಿದೆ. So thank you so much. And ನಿಮಗೆ ಯಾವುದ್ರ ಮೇಲೆ ವೀಡಿಯೋಸ್ ಬೇಕು ಅಂತ ಹೇಳಿದರೆ ನಾನು ಅದನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟು ದಿನ ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ, ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಆಲ್ಮೋಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷದ ಮೇಲೇ ಆಯಿತು, ಬಟ್ ಅಂಥ ಗ್ರೋತ್ ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ನಾನೇನು ತುಂಬ ಅಪರೂಪಕ್ಕೆ ವೀಡಿಯೋಸ್ ಹಾಕೋದು ಆ ರೀತಿಯೂ ಮಾಡ್ತಾ ಇರಲಿಲ್ಲ. ಕೆಲವೊಂದು ಸರಿ ಅಂತೂ ಪ್ರತಿದಿನ ವೀಡಿಯೋಸ್ ಹಾಕ್ತಾಯಿದ್ದೆ. ಆ್ಯಂಡ್ ಕೆಲವೊಂದಷ್ಟು ತಿಂಗಳು ಒಂದಿನ ಬಿಟ್ಟು ಒಂದಿನ ಅಂತೂ ವೀಡಿಯೋ ಪಕ್ಕ ಹಾಕ್ತಾಯಿದ್ದೆ. ಬಟ್ ಹಿಂಗೆಲ್ಲ ಆದ್ರೂ ನನಗೆ ಗ್ರೋತ್ ಸಿಗ್ತಾ ಇಲ್ಲ ಅನ್ನೋ ಥರ ಸ್ವಲ್ಪ ಬೇಜಾರಾಯಿತು. ಬಟ್ ಈ ಲ್ಯಾಕ್ಟೋಜನ್ ವೀಡಿಯೋಸ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ನಂಗೆ ಸಿಕ್ಕಾಪಟ್ಟೆ ಖುಷಿ ವಿಷಯ ಅದು. ಅದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ವಿತೌಟ್ ಎಕ್ಸ್ಪೆಕ್ಟೇಷನ್ಸೇ ವಿಡಿಯೋ ಮಾಡಿದ್ದು. ನಾವು ಅಂದ್ಕೊಂಡಿದ್ದು ವೀಡಿಯೋಸು ರೀಚ್ ಆಗಲ್ಲ ಜನಗಳಿಗೆ, ಕಂಟೆಂಟ್ ಚೆನ್ನಾಗಿದ್ರೆ ಇಷ್ಟ ಆಗುತ್ತೆ ಅಂತ ಅರ್ಥ ಆಯಿತು. ಸೊ ನಿಮಗೆ ಯಾವ್ದು ಬೇಕು, ಸ್ಪೆಷಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಯಾವ ರೀತಿ ವೀಡಿಯೋಸ್ ಬೇಕು ಅನ್ನೋದು ನನಗೆ ತಿಳಿಸ್ಕೊಟ್ರೆ ನಾನು ಆ ರೀತಿಯೇ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಆ್ಯಂಡ್ ಹನಿಗೂ ಕೂಡ ಅಷ್ಟೇ, ನಾನು ಇನ್ನೂ ಹಾಲು ಕೊಟ್ಟಿಲ್ಲ. ಬಟ್ ಅವಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾನು ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ, ಕಾಯ್ಸಾಗಿದೆ, ಅದು ತಣ್ಣಗಾದ್ಮೇಲೆ ಕೊಡ್ತಾರೆ ಮಮ್ಮಿ ಅಂತ ಅನಿಸಿದರೆ ಆರಾಮಾಗಿ ಪೀಸಾಗಿ ಫುಲ್ಲಾಗಿ ಕೂತಿರ್ತಾಳೆ. ಸೊ ಇವಾಗ ಅವಳೇ ನೀರು ತೊಗೊಂಡು ಕುಡಿತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಮುಡಿ ಮಾಡಿಸಿದ್ದು ಕೂಡ ನಾನೊಂದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದೆ, because video ಮಾಡೋದಕ್ಕೆ ಆಗಲಿಲ್ಲ. ಅಷ್ಟು ಗಡಿಬಿಡಿಲಿ ಅವಳಿಗೆ ಮುಡಿ ಕೊಟ್ಟಿದ್ದು. ಅದು ಸಿಕ್ಕಾಪಟ್ಟೆ ಲೇಟ್ ಆಗೋಗಿತ್ತು, ಸಿಕ್ಕಾಪಟ್ಟೆ ಲೇಟ್ ಆಗಿತ್ತು. ಸೊ ಸೊ ಇವತ್ತು ಟ್ಯೂಸ್ಡೇ ಆ್ಯಂಡ್ ಟೈಮ್ ಬಂದು ಆಲ್ರೆಡಿ ಸೆವೆನ್ ತರ್ಟಿ ಫೈವ್ ಆಗಿದೆ. ಹನಿ ಆಲ್ಮೋಸ್ಟ್ ರೆಗ್ಯುಲರಾಗಿ ಸೆವೆನ್ ಟು ಏಯ್ಟ್ ಅಲ್ಲಿ ಎದ್ದೇಳ್ತಾಳೆ. ಕೆಲವೊಂದು ಸರಿ ಏಯ್ಟ್ ಮೇಲೂ ಆಗುತ್ತೆ, ಬಟ್ ಬೇಗ ಏನು ಅಷ್ಟೊಂದು ಎದ್ದೇಳಲ್ಲ ಅವಳು. Five five thirty, six six thirty ಅಂಥ ಟೈಮಿಗಂತೂ ಎದ್ದೇ ಇಲ್ಲ ಒಂದು ಸರಿನೂ. ಬೈ ಚಾನ್ಸ್ ಎಚ್ಚರ ಆದರೆ ಸ್ವಲ್ಪ ನೀರು ಕುಡಿದು ಮತ್ತೆ ಮಲ್ಕೊತಾಳೆ. ಇವಾಗ ಸ್ವಲ್ಪ ಬೇಸಿಗೆ ಇರೋದ್ರಿಂದ ಅವಾಗವಾಗ ನೀರು ಕೇಳ್ತಾನೆ ಇರ್ತಾಳೆ ಅವಳು. ಆ್ಯಂಡ್ ಡೇ ಟೈಮಲ್ಲಂತೂ ಕೇಳೋದೇ ಬೇಡ, ಅವಳಿಗೆ ಎಡ್ಕೋ ಥರ ನೀರು ಬಾಟಲ್ಗೆ ಹಾಕಿ ಇಟ್ಟಿದ್ರೆ ಅವಳಿಗೆ ಬೇಕು ಅನಿಸ್ದಾಗೆಲ್ಲ ತೊಗೊಂಡು ಕುಡಿತಾಳೆ, ಏನಾದರೂ ತಿಂದರೆ ಮತ್ತೆ ಕುಡಿತಾಳೆ. ಸೊ ಅವಳಿಗೂ ಸಿಕ್ಕಾಪಟ್ಟೆ ಹಸಿವಾಗಿದೆ. ಸೊ ಏನಿಲ್ಲ ಅಂದರೂ ಟೈಮ್ ಟು ಟೈಮ್ ಊಟ, ತಿಂಡಿ, ಹಾಲು ಇದಂತೂ ಇರಲೇಬೇಕು. ಯಾಕಮ್ಮ ಹನಿ, ಸೇ ಹಾಯ್, ಹಾಯ್ ಮಾಡು. ನಮ್ಮ ಮೊಬೈಲ್ ಇಟ್ಕೊಂಬಾರ್ದು, ಹಾಯ್ ಮಾಡು. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, ಅವಳಿಗೆ ನೀಟಾಗಿ ಹೇರ್ ಗ್ರೋತು ಕರೆಕ್ಟಾಗಿ ಆಗ್ತಾಯಿಲ್ಲ. ಸೊ ನೋಡ್ಬೋದು, ಆ ಥರ ಗ್ಯಾಪ್ಸ್ ಇದೆ. ಹನಿ, ಹಿಂದೆ ತಿರ್ಗಮ್ಮ, ಅಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡು. ಸೊ ನೋಡಿ, ಹಿಂಗೆ ಯು ಶೇಪ್ ಕೆಳಗೆ. ಬಾಯಿಲಿ ಇಲ್ಲಿ ನೋಡು. ಸೊ ಆ ಥರ ಬರ್ತಿದೆ. ಮುಂದೆ ಕೂಡ ಸ್ವಲ್ಪ ಸರಿಯಾಗಿ ಹೇರ್ ಗ್ರೋತ್ ಆಗಿಲ್ಲ. ವೀಡಿಯೋ ಕಾಲಲ್ಲಮ್ಮ ಇದು. ಸೊ ನನಗೆ ನಾನು ವ್ಲಾಗ್ ಮಾಡ್ತಿರೋದು ಕಂಪ್ಲೀಟಾಗಿ ಮರ್ತ್ಬಿಟ್ಟಿರ್ತಾಳೆ ಅನಿಸುತ್ತೆ. Because just ಹಿಂಗೆ ವೀಡಿಯೋ ನೋಡ್ಕೊಂಡು ಮಾತಾಡೋದೇನಾದ್ರು ವೀಡಿಯೋ ಕಾಲ್ಸ್ ಅಲ್ವ. ಸೊ ಅವಳು ಮೊಬೈಲ್ ಕೇಳ್ತಿದ್ದಾಳೆ, ವೀಡಿಯೋ ಕಾಲು ನಾನು ಮಾತಾಡ್ತೀನಿ ಕೊಡು ಅಂತ ಹೇಳಿ ಕೇಳ್ತಾ ಇರೋದು. ಹನಿ, ಹನಿ. ಸೊ ಹನಿ ಇವಾಗ ಅವಳ ಪಾಡ್ಗೆ ಅವಳು ಹಾಲು ಕುಡ್ಕೊಂಡು ಏನೋ ತೊಂದರೆಗಂತೂ ಕೊಡಲ್ಲ, ಆರಾಮಾಗಿರ್ತಾಳೆ. ಸೊ ಇವಾಗ ನಾನು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಬೇಕು. ಆ್ಯಂಡ್ ಫಸ್ಟ್ ಥಿಂಗ್ ನಾನು ಇವಾಗ ಇವಾಗ ಮಾಡ್ತಾ ಇರೋದು ಬ್ರೇಕ್ಫಾಸ್ಟ್ ಮುಗಿಸ್ಬಿಡ್ತೀನಿ. Because Chandu eight thirty ಅಷ್ಟರೆಲ್ಲ ಬೇಕು ಬ್ರೇಕ್ಫಾಸ್ಟ್ ಬೇಕು ಅಂತ ಕೇಳ್ತಾನೆ. ಬೈ ಚಾನ್ಸ್ ಅವನು ಕಾಲ್ ಮಾಡಿದಾಗ ಏನಾದರೂ ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ ಅಂತ ಕೇಳಿಸ್ಕೊಂಡ್ರೆ ಮುಗೀತು, ಅವನು ಮನೆಗೆ ಮತ್ತೆ ಬರೋದೇ ಇಲ್ಲ ತಿಂಡಿಗೆ. ಅವನು ಎಲ್ಲಾದರೂ ತಿನ್ಕೊತಾನೆ ಹೋಟೆಲ್ಸಲ್ಲೋ ಎಲ್ಲಾದ್ರೂ, ಇಲ್ಲ ತಿನ್ನೋದೇ ಇಲ್ಲ, ಒಟ್ಟಿಗೆ ಮಧ್ಯಾಹ್ನ ತಿಂತಾನೆ, ಆ ರೀತಿ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಫಸ್ಟು ಬ್ರೇಕ್ಫಾಸ್ಟೇ ಮಾಡಿಬಿಡ್ತೀನಿ. ಇವಾಗ ಏನೂ ಕೆಲಸ ಮಾಡಲ್ಲ, ಜಸ್ಟ್ ಮುಖ ಒಂದು ವಾಶ್ ಮಾಡಿಕೊಂಡು ಅವನಿಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಕೊಡ್ತೀನಿ. ಅಂದರೆ ನಾನು ಬ್ರಷ್ ಎಲ್ಲ ಮಾಡೇನು ಮಾಡಲ್ಲ, ಸುಮ್ಮನೆ ಮುಖಕ್ಕೆ ನೀರು ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತೀನಿ. ಸೊ ಇವತ್ತು ಚಿತ್ರಾನ್ನ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ಚಿತ್ರಾನ್ನ ತಿಂದು, ಅದಕ್ಕೋಸ್ಕರ ನನಗೆ ಚಿತ್ರಾನ್ನ ತಿನ್ನಬೇಕು ಅನಿಸ್ತಾ ಇದೆ. ಸೊ ಚಿತ್ರಾನ್ನ ಮಾಡೋಣ. ಅದಾದಮೇಲೆ ನನ್ನ ಡೈಲಿ ರೂಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಸ್ಕಿಪ್ ಮಾಡದೆ ನೋಡಿ, ಸ್ಟೇ ಟ್ಯೂನ್ಡ್. ಸೊ ತಿಂಡಿಗೆ ಸಿಂಪಲಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಉದ್ದಿನಬೇಳೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಗೆ ಆನಿಯನ್ ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಾದಮೇಲೆ ಉಪ್ಪು, ಅರಿಶಿಣ, ಕೊನೆಗೆ ನಿಂಬೆ ರಸ ಇಷ್ಟು ಸೇರಿಸಿದ್ರೆ ಮುಗೀತು. ಸೊ ಇಷ್ಟು ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ನಾನು. ಆ್ಯಂಡ್ ನೀವು ನಿಮ್ಮೆಲ್ಲರಿಗೂ ಅಡುಗೆ ಯಾವ ರೀತಿ ಮಾಡೋಕ್ಕೆ ಇಷ್ಟ, ಆದಷ್ಟು ಸಿಂಪಲಾಗಿ ಇಡ್ತೀರೋ ಅಥವಾ ಫುಲ್ ಪ್ರೊಸೆಸಿಂಗಾಗಿ ನೀಟಾಗಿ ಮಾಡ್ಕೊಂಡು ತಿನ್ನೋದು ಇಷ್ಟನೋ? ಸೊ ಕೆಲವೊಬ್ರಿಗೆ ಕೆಲವೊಂದು ಟೇಸ್ಟ್ ಇರುತ್ತೆ, ಕೆಲವೊಬ್ಬರು ಕುಕ್ಕಿಂಗ್ಗೆ ಜಾಸ್ತಿ ಟೈಮ್ ಕೊಡೋದು ಇಷ್ಟ ಆಗಲ್ಲ, ಕೆಲವೊಬ್ರಿಗೆ ಕುಕ್ಕಿಂಗಲ್ಲೇ ಇರೋಕ್ಕೆ ಇಷ್ಟ. ಸೊ ಅಂಥವ್ರು ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ನಾನು ಕೂಡ ತಿಳ್ಕೊತೀನಿ ನನ್ನ ಸಬ್ಸ್ಕ್ರೈಬರ್ಸ್ ಹೇಗಿದ್ದಾರೆ ಅಂತ. ಆ್ಯಂಡ್ ಹನಿ ಇರೋದ್ರಿಂದ ಈ ಥರ ಏನಾದರೂ ಸಿಂಪಲಾಗಿ ಕುಕ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ ಆದಷ್ಟು. ಏಕೆಂದರೆ ಅವಳನ್ನ ಮ್ಯಾನೇಜ್ ಮಾಡಿಕೊಂಡು ಅಡುಗೆ ಮಾಡೋದು ಈಸಿ ಇಲ್ಲ. ಸೊ ಅದಕ್ಕೋಸ್ಕರ ಕೆಲವೊಬ್ಬರಂತೂ ಪಾಪುನ ಎತ್ಕೊಂಡೇ ಅಡುಗೆನೂ ಮಾಡ್ತಾರೆ. ಸೊ ನಂಗೆ ಸದ್ಯ ಆ ಪ್ರಾಬ್ಲಮ್ ಇಲ್ಲ, ಆದಷ್ಟು ಆಟ ಆಡ್ಕೊತಿರ್ತಾಳೆ, ಏನಾದರೂ ಕೊಟ್ಟು ಆಟ ಆಡ್ಸಿದ್ರೆ ಅವಳಿಗೆ. ಸೊ ನೋಡ್ಬೋದು, ಈ ಥರ ಕಂಟೈನರ್ಸಲ್ಲಿ ಇಟ್ಕೊಂಡಿರ್ತೀನಿ ನಾನು. ಸೊ ಅದೆಲ್ಲ ತೆಗೆದು ಒಂದ್ಸರಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಚಿತ್ರಾನ್ನ ಸಿಕ್ಕಾಪಟ್ಟೆ ಬೇಗನೆ ಆಗುತ್ತೆ. ಆ್ಯಂಡ್ ರೈಸ್ಗೂ ಕೂಡ ಇಡ್ತೀನಿ ಇದಾದಮೇಲೆ. ಆ್ಯಂಡ್ ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಅಷ್ಟರಲ್ಲೆಲ್ಲ ನಾನು ಬ್ರೇಕ್ಫಾಸ್ಟೇ ಪ್ರಿಪೇರ್ ಮಾಡಾಗೋಗಿರುತ್ತೆ. ಹನಿ ಕೆಲವೊಂದು ಸರಿ ಬೇಗ ತಿಂತಾಳೆ, ಕೆಲವೊಂದು ಸರಿ ತಿನ್ನಲ್ಲ ಸರಿಯಾಗಿ, ಯಾಕೆಂದರೆ ಅವಾಗ ತಾನೇ ಹಾಲು ಕುಡ್ದಿರ್ತಾಳೆ. ಸೊ ಆಗ ತಿನ್ನದೇ ಇದ್ದಾಗ ಒಂದೆರಡು ಅವರ್ ಬಿಟ್ಟು ಕೊಟ್ಟರೆ ಮತ್ತೆ ತಿನ್ಕೊತಾಳೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟಾಗೆ ಕೊಡ್ತೀನಿ ಅವಳಿಗೆ ತಿಂಡಿನ. ಇನ್ ಕೇಸ್ ಚಂದು ತಿನ್ನಬೇಕಾದ್ರೆ ಕೆಲವೊಂದು ಸರಿ ಹಠ ಮಾಡ್ತಾಳೆ, ನಾನು ತಿಂತೀನಿ ಅಂತ. ಆವಾಗ ಸ್ವಲ್ಪ ಬೇಗನೆ ಹಾಕಿ ಕೂರಿಸ್ತೀನಿ ಅಷ್ಟೇ. ಅವಳ ಚೇರ್ ಮೇಲೆ ಅವಳ ಪಾಡ್ಗಳು ತಿನ್ಕೊತಾಳೆ. ಇನ್ನೂ ಅಷ್ಟು ಕ್ಲಿಯರಾಗಿ ಚೆಲ್ಲದೆ ಎಲ್ಲ ತಿನ್ನೋಕೆ ಬರೋಲ್ಲ ಅವಳಿಗೆ. ಮಕ್ಕಳಂದ್ಮೇಲೆ ಚೆಲ್ಲೇ ಚೆಲ್ತಾರೆ, ಬಟ್ that's okay. ಅವಳಿಗೆ ಫಿಂಗರ್ ಫುಡ್ ಪ್ರಾಕ್ಟೀಸ್ ಮಾಡಿಸಿದ್ದೀನಿ ನಾನು ಇನ್ನು ಅವಳು ಸೆವೆನ್ ಏಯ್ಟ್ ಮಂತ್ಸ್ ಇದ್ದಾಗಿಂದನೂ, ಅದಕ್ಕೋಸ್ಕರ ಮಾಡ್ತೀನಿ. ಸೊ ನೋಡಿ ಇಲ್ಲಿ ತೋರಿಸ್ತಿರೋ ಕೀ ಬೆಂಚ್ ನಮ್ಮ ಫ್ಯಾಮಿಲಿ ಪಿಕ್ ಹಾಕ್ಸ್ಕೊಂಡಿದ್ವಿ ನನ್ನ ಬೈಕಿಗೆ. ಸೊ ನಿಂಬೆಹಣ್ಣು ಅಲ್ಲಿರೋ ಬೀಜ ತೆಗಿತಿರೋ ಟ್ರಿಕ್ ನೋಡಿ, ನಾನು ಒಂದ್ಸರಿ ಪ್ರೆಸ್ ಮಾಡಿದ್ರೆ ಬೀಜ ಎಲ್ಲ ಆಚೆ ಬರುತ್ತೆ. ಆಮೇಲೆ ಅದನ್ನ ರಿಮೂವ್ ಮಾಡಿ ಅದಾದಮೇಲೆ ನಾನು ನಿಂಬೆ ಹುಳಿನ ಹಿಂಡ್ತಾ ಇದ್ದೀನಿ. ಸೊ ಈ ಟ್ರಿಕ್ ನೀವು ಕೂಡ ಯೂಸ್ ಮಾಡಿ, ಇಲ್ಲ ಅಂತೇಳಿದ್ರೆ ಅದು ಹಿಂಗೆ ಬರೀ ಲೆಮನ್ ಪ್ರೆಸ್ ಮಾಡೋದೇನೆ ಬರುತ್ತೆ, ಅದು ಕೂಡ ನೀವು ಯೂಸ್ ಮಾಡ್ಕೊಬೋದು. ಬಟ್ ನಾನು ಈ ರೀತಿ ಮಾಡ್ತೀನಿ. ಹೋಪ್ ನಿಮಗೂ ಕೂಡ ಯೂಸ್ ಆಗ್ಬೋದು ಅನಿಸುತ್ತೆ, ಕೆಲವೊಬ್ಬರು ಗೊತ್ತಿಲ್ಲದೆ ಇರೋರಿಗೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ಹಾಗೆ ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ನಲ್ಲ ಅಂತ. ಸೊ ತಿಂಡಿಗೆಲ್ಲ ಪ್ರಿಪೇರ್ ಮಾಡಿ ಮುಗಿದ್ಮೇಲೆ ನಾನು ನಮ್ಮನೆ ಆಚೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಯೂಶ್ವಲಾಗಿ ಇದೆಲ್ಲ ಮಮ್ಮಿನೇ ಮಾಡ್ತಾರೆ, ಆಚೆ ಅಂತೂ ನಾನು ಬರಲ್ಲ. ಬಟ್ ಇವತ್ತು ಮಮ್ಮಿ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾನು ಆಚೆ ಫುಲ್ಲು ಕಸ ಗುಡಿಸಿ, ಅಂದರೆ ನಮ್ಮದು ಆ ಕಡೆ ಈ ಕಡೆ ಸ್ವಲ್ಪ ಗಾರೆ ಕೂಡ ಇದೆ, ಮಧ್ಯ ಪಾರ್ಕಿಂಗ್ ಟೈಲ್ಸ್ ಇದೆ. ಸೊ ಅದನ್ನೆಲ್ಲ ಫುಲ್ಲು ಕಸ ಗುಡಿಸೋ ಅಷ್ಟರಲ್ಲಿ ನನಗೆ ಫುಲ್ ಬೆವರು ಬಂದುಬಿಟ್ಟಿತ್ತು. ಅದಾದಮೇಲೆ ಹನಿಗೆ ಬ್ರೇಕ್ಫಾಸ್ಟ್ ಕೊಡ್ತಾಯಿದ್ದೀನಿ. ಸೊ ಚಿತ್ರಾನ್ನ ಜೊತೆಗೆ ಚಿಪ್ಸ್ ಕೊಟ್ಟಿದ್ದೀನಿ. ಅಫ್ಕೋರ್ಸ್ ಹನಿಯಲ್ಲಿ ಅದು because ಚಂದುಗೆ ಹಾಕಿದ್ದೆ, ಅವಳು ಅದನ್ನು ಕೇಳಿದ್ಲು ಅಂತ ಕೊಟ್ಟಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ.
ಸುಡ್ತೈತಾ?
ಸೊ ಅವಳು ನೋಡಿ ಕರಿಬೇವನ್ನ ಎಷ್ಟು ನೀಟಾಗಿ ಎತ್ತಿಡ್ತಾ ಇದ್ದಾಳೆ ಸೈಡ್ಗೆ. ಈಗ ಆಲ್ರೆಡಿ ಗೊತ್ತಾಗ್ಬಿಟ್ಟೈತೆ ಅವಳಿಗೆ ಕರಿಬೇವು ತಿನ್ನಬಾರ್ದು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು ಅಂತ. ಅವಳೇ ಎತ್ತಿ ಸೈಡ್ಗಿಟ್ಟು ತಿಂತಾ ಇದ್ದಾಳೆ. ಆ್ಯಂಡ್ ಇದೊಂದು ಸ್ವೀಟ್ ತಂದಿದ್ದ ಚಂದು, ಸೊ ಅದನ್ನು ಕೂಡ ಒಂದು ಕೊಡ್ತಾಯಿದ್ದೀನಿ. ಸೊ ಒಂದು ತಿನ್ನಲಿ, ಏನೂ ಆಗಲ್ಲ ಊಟದ ಜೊತೆ ಅಂತ. ಸೊ ಅವಳು ನಾನು ಏನು ಹಾಕ್ಕೊಡ್ತೀನಿ ಅದನ್ನ ನೀಟಾಗಿ ತಿನ್ಕೊಳ್ಳೋದು ಕಲ್ತಿದ್ದಾಳೆ, ಸೊ ತಿನ್ಕೊತಾಳೆ.
ಯಾಕೆ?
ತಿನ್ನಿಸೋದು ಒಂದು ಕೆಲಸ ಇಲ್ಲ ನನಗೆ ಇವಾಗ. ಬೈ ಚಾನ್ಸ್ ಅನ್ನ ಸಾಂಬಾರಾದರೆ ತಿನ್ನಿಸ್ತೀನಿ ಅಷ್ಟೇ.
ಸೊ ಗೈಸ್, ತಿಂಡಿ ಆಯಿತು ಚಂದುದು ಮತ್ತು ಹನಿದು ಇಬ್ರದ್ದು. ಸೊ ನಾನು ಮಾತ್ರ ಮಾಡಬೇಕು. ಸೊ ನನಗಿನ್ನ ಸ್ವಲ್ಪ ಕೆಲಸ ಇದೆ, ರಂಗೋಲಿ ಹಾಕಬೇಕು. ಕ್ಲೀನಿಂಗ್ ಎಲ್ಲ ಮುಗ್ದಿದೆ. ಹನಿ ತಿಂಡಿ ತಿನ್ನಬೇಕಾದ್ರೆ ಆಲ್ಮೋಸ್ಟ್ ನಾನು ಕ್ಲೀನಿಂಗ್ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಕ್ಲೀನಿಂಗ್ ಕಂಪ್ಲೀಟಾಗಿ ಆಗಿದೆ, ಮನೆ ಕೂಡ ಹೊಸ್ದಾಗಿದೆ. ಸೊ ಇವಾಗ ಜಸ್ಟ್ ನಾನು ಏನಿದ್ರು ಫ್ರೆಶ್ ಅಪ್ ಆಗಿ ಅದಾದಮೇಲೆ ತಿಂಡಿ ತಿಂತೀನಿ. ಸೊ ಅಲ್ಲಿವರೆಗೂ ನಾನು ಫ್ರೆಶ್ ಅಪ್ ಆಗ್ಬೇಕಾದ್ರೆ ಹನಿನೂ ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, because ನೀರಲ್ಲೆಲ್ಲ ಮತ್ತೆ ಗಲೀಜು ಮಾಡ್ಕೊತಾಳೆ. ಅದಕ್ಕೋಸ್ಕರ ಇವಳನ್ನ ಈಗ ನಮ್ಮ ಅಂಗಡಿಗೆ ಬಿಟ್ಟು ಬರ್ತೀನಿ. ಅದಕ್ಕೂ ಮುಂಚೆ ತುಂಬ ಕಮೆಂಟ್ಸ್ ಬಂದಿದೆ, ಒಂದು ಕಮ್ಮಿ ಅಂದರೂ ಮೂರು ನಾಲ್ಕು ಜನ ಅಂತೂ ಕಮೆಂಟ್ಸ್ ಮಾಡಿದರೆ ಅವ್ಳಿಗೆ ಯೂಸ್ ಮಾಡೋ ಪ್ರಾಡಕ್ಟ್ಸ್ ಯಾವುದು ತಿಳಿಸ್ಕೊಡಿ ಅಂತ. ನಾನೀಗ ಆಲ್ರೆಡಿ ಅದೊಂದೇ ಸಪ್ರೇಟ್ ವೀಡಿಯೋ ಕೂಡ ಮಾಡಿದ್ದೆ, ನನ್ನ ಪ್ರಾಡಕ್ಟ್ಸ್ ಚೇಂಜ್ ಮಾಡಿದಾಗ ಮಾಮಾರ್ತಿನ ಸೆಬಾಮೆಡಿಗೆ. ಸೊ ಈ ವ್ಲಾಗಲ್ಲಿ ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ನಾನು ಯೂಸ್ ಮಾಡ್ತಾ ಇದ್ದು face Sebamed facial cream. So Honey ಕೈಲಿ ಇಟ್ಕೊಂಡಿದ್ದಾಳೆ ನೋಡಿ. ಸೊ ಇದೇನು ಅವಳಿಗೆ ಫೇಸ್ಗೆ ಯೂಸ್ ಮಾಡ್ತಾ ಇರೋದು. ರಿಸಲ್ಟ್ಸ್ ಹೇಳಬೇಕಂದ್ರೆ ನನ್ನ ಪ್ರಕಾರ ತುಂಬ ಚೆನ್ನಾಗಿದೆ. Because ಹನಿ ಸಿಕ್ಕಾಪಟ್ಟೆ ಕಪ್ಪಾಗಿದ್ಲು ಬಿಸಿಲಿಂದ, ಅವಳಿಗೆ ಸೆವೆನ್ ಏಯ್ಟ್ ಮಂತ್ಸ್ ಇದ್ದಾಗ. ಆ್ಯಂಡ್ ಅವಳನ್ನ ನೋಡೋಕೆ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಬ್ಲ್ಯಾಕ್ ಕಾಣಿಸ್ತಾ ಇದ್ಲು. ನನಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತಿತ್ತು, ಯಾಕೆ ಹಿಂಗೆ ಕಪ್ಪಾಗಿ ಹೋಗ್ತಿದ್ದಾಳೆ ಅಂತ. ಆ್ಯಂಡ್ ಇವಾಗ ಪರವಾಗಿಲ್ಲ, ಅದರಿಂದ ಕಲರ್ ಬರ್ತಿದ್ದಾಳೆ. ಬಟ್ ಅದೊಂದೇ ಇಂಪಾರ್ಟೆಂಟ್ ಅಲ್ಲ, ಫೇಸ್ಗೆ ತುಂಬ ಚೆನ್ನಾಗಿದೆ, ಮಾಯ್ಶ್ಚರೈಸ್ಡಾಗಿ ಇಟ್ಕೊಂಡಿರುತ್ತೆ ಫೇಸು. ಸೊ ನೋಡ್ಬೋದು ಅವಳ ಫೇಸು ಬರೀ ಕಲರ್ ಅಷ್ಟೇ ಅಲ್ಲ, ಕ್ಲಿಯರಾಗಿ ಕೂಡ ಚೆನ್ನಾಗಿದೆ. ಆ್ಯಂಡ್ ಬಾಡಿಗೆ ಸೆಬಾಮೆಡ್ದು ಸಾಫ್ಟ್ ಕ್ರೀಮ್ ಅಂತ ಒಂದು ಬರುತ್ತೆ. ಸೊ ಅಂದರೆ ಅದು ಮಂಡಿ ಹತ್ರ ಇರ್ಬೋದು, ಮೊಳಸಂದಿ ಹತ್ರ ಇರ್ಬೋದು, ಮಾತಾಡ್ತಿಲ್ವಾ, ಮಂಡಿ ಹತ್ರ ಇರ್ಬೋದು, ಮೊಳಸಂದಿ ಹತ್ರ ಇರ್ಬೋದು, ಅಲ್ಲಿಗೆಲ್ಲ ಹಾಕೋಕ್ಕೆ. ಬಟ್ ನಾನು ಅದನ್ನ ಬಾಡಿಗೆ ಯೂಸ್ ಮಾಡ್ತೀನಿ. ಆ್ಯಂಡ್ ಕ್ರೀಮು, ಶಾಂಪು ಅದೆಲ್ಲ ಕೂಡ ಸೆಬಾಮೆಡೆ, ಸೋಪು ಕೂಡ ಸೆಬಾಮೆಡೆ. ಬಟ್ ಅದು ಏನು ವಾಶ್ ಏನಿದೆ ಅದನ್ನ ನಾನು ಟ್ರೈ ಮಾಡಬೇಕು. ಎತ್ ಎತ್ಕೊ ಅಂದರೆ ವಾಶ್ ಏನಿದೆ ಬಾಡಿ ವಾಶ್ ಅದನ್ನ ಟ್ರೈ ಮಾಡಬೇಕು ನಾನು, ಬಟ್ ಇನ್ನೂ ಟ್ರೈ ಮಾಡಿಲ್ಲ. ಸೊ ಟ್ರೈ ಮಾಡಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಅವಳಿಗೆ ಯೂಸ್ ಮಾಡ್ತಿರುವಂಥ ಸೆಬಾಮೆಡ್ ಪ್ರಾಡಕ್ಟ್ಸು ಇದೆಲ್ಲ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ಬೇಕಿದ್ರೆ ನನ್ನ ಚಾನಲಲ್ಲಿ ಚೆಕ್ ಮಾಡ್ಬೋದು. ಸೊ ಪ್ರೊಟೆಕ್ಟಿವ್ ಫೇಶಿಯಲ್ ಕ್ರೀಮ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ ಇದನ್ನ ನಾನು, ಬರೀ ಕಲರ್ಗೋಸ್ಕರ ಅಲ್ಲ.
ಏನೋ ಇನ್ವೆಸ್ಟ್ ಮಾಡಿದ್ರೆ ಒಂದೊಳ್ಳೆ ಪ್ರಾಡಕ್ಟ್ಗೆ ಇನ್ವೆಸ್ಟ್ ಮಾಡೋಣ, ಮಕ್ಳಿಗಲ್ವಾ ಅನ್ನೋ ರೀತಿ ಯೋಚನೆ ಮಾಡಿದ್ರೆ ತುಂಬ ಚೆನ್ನಾಗಿರೋ product. So you can go for this. So ಇಲ್ಲಿ ನೋಡಿ, ನಾನು ವೋಟ್ ಮಾಡಿರೋದು ನೀಟಾಗಿ ಹಾಕಿಲ್ಲ ಅವರು, ಇಲ್ಲಿಗೆಲ್ಲ ಬಂದ್ಬಿಟ್ಟಿದೆ ಇಂಕು ಹಂಗೆ ಹಾಕಿದ್ದಾರೆ. ಆ್ಯಂಡ್ ನೈಲ್ಸ್ಗೆಲ್ಲ ಕೂಡ ಆಗಿತ್ತು. ಸೊ ಅದಕ್ಕೋಸ್ಕರ ಇದೊಂದಕ್ಕೋಸ್ಕರ ಎಲ್ಲ ನೈಲು ಕೂಡ ಕಟ್ ಮಾಡಿಬಿಟ್ಟಿದ್ದೀನಿ. ಹ್ಞೂ ಸರಿಯಾಗಿ ಹಾಕಿಲ್ಲ ನಮ್ಮ ಬೂತ್, ಅಂದರೆ ನಾವು ಓಟ್ ಹಾಕೋ ಕಡೆ ಯಾರಿಗೂ ಸರಿಯಾಗಿ ಹಾಕಿಲ್ಲ. ಸುಮಾರು ಜನದ ಹಿಂಗೆ ಕಾಣಿಸ್ತಿತ್ತು. ನಾನು ಎಲ್ಲರದು ಚೆಕ್ ಕೂಡ ಮಾಡಿದೆ. ಸೊ ಇವಾಗ ಹನಿನ ಅಂಗಡಿಗೆ ಬಿಟ್ಟು ಬಂದು ಫ್ರೆಶ್ ಅಪ್ ಆಗಿ ಸಿಗ್ತೀನಿ. Hey guys, welcome back. So ಪೂಜೆ ಎಲ್ಲ ಮುಗಿಸಿ, ತಿಂಡಿ ಎಲ್ಲ ಮುಗಿಸಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಸ್ತಾಗೋಯ್ತು ಫುಲ್ಲು. ಆ್ಯಂಡ್ ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಟೆನ್ ಆಗೋಗಿದೆ. ಇವಾಗ ತಾನೇ ತಿಂಡಿ ಮುಗಿಸಿ ಸೊ ರೆಡಿ ಆಗೋಣ ಅಂತ ಬಂದೆ. ಸೊ ರೆಡಿ ಆಗೋಣ ಅಂತ ಬಂದಾಗ ಒಂದು ವಿಷಯ ನೆನಪಾಯಿತು. ಏನು ಅಂದರೆ, ನಾನು ಹೊಸ ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಅದನ್ನ ತೋರ್ಸೋಣ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ತೋರಿಸ್ತೀನಿ ಇವಾಗ. ಬಟ್ ನಾನು ಪ್ರಾಪರ್ ಅರೇಂಜ್ಮೆಂಟ್ಸ್ ಅಂತ ಎಲ್ಲ ಏನೂ ಮಾಡ್ಕೊಂಡಿಲ್ಲ ಇನ್ನು. ಸೊ ತಂದು ಆಲ್ರೆಡಿ ಫಿಫ್ಟೀನ್ ಡೇಸೇ ಆಗಿದೆ. ಬಟ್ ನನಗೇನೋ ಅದನ್ನು ನೀಟಾಗಿ ಜೋಡಿಸಿಟ್ಕೊಳ್ಳೋದಕ್ಕೆ ಟೈಮ್ ಇಲ್ವೋ ಅಥವಾ ನನಗೆ ಇಂಟ್ರೆಸ್ಟ್ ಬರ್ತಿಲ್ವೋ ಗೊತ್ತಿಲ್ಲ. ಬಟ್ ನಾನು ಏನೂ ಅರೇಂಜ್ಮೆಂಟ್ಸ್ ಮಾಡಿಲ್ಲ. ಸುಮ್ಮನೆ ರೆಗ್ಯುಲರಾಗಿ ಪ್ರತಿದಿನ ಏನು ಮೇಕಪ್ ಯೂಸ್ ಮಾಡ್ತಾಯಿದ್ದೀನಿ ಅದನ್ನ ಮಾತ್ರ ಇಟ್ಕೊಂಡಿದ್ದೀನಿ. ಸೊ ತೋರಿಸ್ತೀನಿ, ಹಾಗೆ ಒಂದು ಹಾಗೆ ಒಂದ್ಸರಿ ತೋರಿಸ್ತೀನಿ. ಸೊ ನೋಡಿ, ಹ್ಞೂ ಸೊ ಅಲ್ಲಿ ಟೆಡ್ಡೀಸ್ ಇದೆ ನೋಡಿ. ಅದು ದೊಡ್ಡ ಟೆಡ್ಡಿ ಬಂದು ಚಂದು, ಆ ಕಡೆ ಇರೋ ಟೆಡ್ಡಿ ನಾನು, ಪುಟಾಣಿ ಟೆಡ್ಡಿ ಹನಿ, ಅಲ್ಲಿರೋ ಈ ಕಡೆ ಇರೋದು ಬಿದೋಗಿದೆಯಲ್ಲ ಅದು ಹನಿ. ಸೊ ಯಾವಾಗಲೂ ಅಲ್ಲೇ ಇಟ್ಕೊಂಡಿರ್ತೀವಿ.
ಹನಿನೂ ಅಷ್ಟೇ, ಅದನ್ನು ಒಂದು ಸೇಫ್ ಗಾರ್ಡ್ ಹನಿಗೆ ಅದು. ಯಾಕೆ ಅಂದರೆ ಅಸ್ ಇಷ್ಟೇ ಇಷ್ಟು ಗ್ಯಾಪ್ ಇದೆ ಮಂಚಕ್ಕೂ ಇದಕ್ಕೂ ಗೋಡೆಗೂ. ಸೊ ಹನಿ ಸೈಡಲ್ಲಿ ಮಲಗೋದ್ರಿಂದ ಅವಳು ಬಿದೋಗಬಾರ್ದು ಅಂತ ಹೇಳಿ ಸೇಫ್ ಗಾರ್ಡ್ ಮಾಡೋದಕ್ಕೆ ಮೂರು ಜನನೂ ಅಲ್ಲಿ ಕೂರಿಸಿದ್ದೀನಿ. ಸೊ ಅದರಿಂದ ಅವಳು ಬೈ ಚಾನ್ಸ್ ತಲೆ ಓಡಿಸ್ಕೊಳ್ಳೋದು ಅಥವಾ ಕಾಲನ್ನ ತೂತು ಒಳಗಡೆ ಹಾಕೋದು ಅದೆಲ್ಲ ಏನೂ ಆಗಲ್ಲ. ಹ್ಞೂ ಸೊ ಇಲ್ಲಿ ನಾನಿದ್ದೀನಿ. ಹ್ಞೂ ಇದು ನನ್ನ ಡ್ರೆಸ್ಸಿಂಗ್ ಟೇಬಲ್. ಸೊ ಫಸ್ಟ್ ಇದು ಬಂದ್ಬಿಟ್ಟು ಏನೂ ಇಟ್ಟಿಲ್ಲ, ಅದೊಂದು ಕಂಟೈನರಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ವಸ್ತು ಇದೆ, ಬಟ್ ಇನ್ನೂ ಆರ್ಗನೈಸ್ ಮಾಡಿಲ್ಲ. ಸೊ ಅದನ್ನೇನು ತೋರ್ಸೋಕೆ ಹೋಗ್ತಿಲ್ಲ. ಸೊ ಇದು ನನ್ನ ರೆಗ್ಯುಲರ್ ಎಸೆನ್ಷಿಯಲ್ಸು. ಸೊ ಇದು ನೋಡ್ಬೋದು, ನಾನು ಮೊ ಯೂಸ್ ಮಾಡೋ ಮಾಯ್ಶ್ಚರೈಸರ್ ಪ್ರೆಸೆಂಟ್ ಇದೇ ಯೂಸ್ ಮಾಡ್ತಾ ಇರೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಸಮ್ಮರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಸನ್ಸ್ಕ್ರೀನ್. ಸೊ ನಾನು ಅಕ್ವಾಲಾಜಿಕೋ ಅವ್ರದ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಫೌಂಡೇಶನ್ ಇನ್ ಕೇಸ್ ಎಲ್ಲಾದರೂ ಕ್ವಿಕ್ಕಾಗಿ ಹೊರಗಡೆ ಹೋಗಬೇಕು ಅಂದರೆ ಜಸ್ಟ್ ಫೌಂಡೇಶನ್ ಮತ್ತು ಒಂದು ಪುಟ್ಟ ಕಾಂಪ್ಯಾಕ್ಟ್ ಇದೆ. ಸೊ ವೈಟ್, ಈ ಪುಟ್ಟು ಮಿನಿ ಕಾಂಪ್ಯಾಕ್ಟ್ನ ಯೂಸ್ ಮಾಡಿ ಮೇಕಪ್ ಮಾಡ್ಕೊತೀನಿ. ಆ್ಯಂಡ್ ಅಲ್ಲಿ ಬಂದು ಚಂದುದು ಪರ್ಫ್ಯೂಮ್ಸ್ ಇದೆ. ಸೊ ಆ್ಯಂಡ್ ಈ ಸೆರಮ್ ಕೂಡ ನೈಟು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಪರವಾಗಿಲ್ಲ, ಸ್ವಲ್ಪ ಗ್ಲೋ ಬರ್ತಾ ಇದೆ. ಟ್ಯಾನ್ ರಿಮೂವ್ ಆಗಬೇಕು ನನಗೆ. ಸೊ ಟ್ಯಾನ್ ರಿಮೂವ್ ಆದಮೇಲೆ ಇದಿನ್ನೂ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂದ್ಕೊತೀನಿ. ಸೊ ಅದಕ್ಕೆ ಹೋಮ್ ರೆಮಿಡೀಸ್ ಕೂಡ ಫಾಲೋ ಮಾಡ್ತಾಯಿದ್ದೀನಿ, ಬಟ್ ಇನ್ನೂ ಅಷ್ಟು ರಿಸಲ್ಟ್ ಸಿಗ್ತಾ ಇಲ್ಲ ನನಗೆ. ಆ್ಯಂಡ್ ಇದೊಂದು ಪರ್ಫ್ಯೂಮ್ ನಮ್ಮಣ್ಣ ತಂದು ಕೊಟ್ಟಿರೋದು ನನಗೆ. ಸೊ ಇದಿಷ್ಟು ರೆಗ್ಯುಲರಾಗಿ ಯೂಸ್ ಮಾಡೋದು ಅಲ್ಲಿಟ್ಟಿದ್ದೀನಿ. ಆ್ಯಂಡ್ ಕ್ವಿಕ್ಕಾಗಿ ಬೇಕಾಗುವಂಥದ್ದು ನೇಲ್ ಪಾಲಿಷ್ ರಿಮೂವರು. ಯಾಕೆಂದರೆ ಎಲ್ಲಾದರೂ ಅರ್ಜೆಂಟಲ್ಲಿ ಹೋಗ್ತಿರ್ಬೇಕಾದ್ರೆ ಅರ್ಧ ಬರ್ಧ ಆಗೋಗಿರುತ್ತೆ ನೇಲ್ ಪಾಲಿಷಸ್ಸು. Because ಅಷ್ಟೊಂದು ಪೇಷನ್ಸಿಂದ ಕೂತ್ಕೊಂಡು ಅದು ಸ್ವಲ್ಪ ಹೋದ ತಕ್ಷಣ ಎಲ್ಲ ರಿಮೂವ್ ಮಾಡಿ ಹಾಕ್ಕೊಳ್ಳುವಷ್ಟು ಟೈಮ್ ಇಲ್ಲ ಇವಾಗ, ಯಾಕೆ ಅಂದರೆ ಬೀಯಿಂಗ್ ಎ ಮದರ್, ಅದಕ್ಕೋಸ್ಕರ. ಆ್ಯಂಡ್ ಇದು ಏನಾದರೂ ಅಲರ್ಜಿ ಆದರೆ ಯೂಸ್ ಮಾಡುವಂಥ ಪೌಡರು, ಮತ್ತು ನನ್ನ ಮೇಕಪ್ ಫಿಕ್ಸರು, ಮತ್ತು ಇದೊಂದು ಎಕ್ಸ್ಟ್ರಾ ಬಾಡಿ ವಾಶ್ ಇತ್ತು. ಸೊ ನಾನು ಪಿಯರ್ಸ್ ಬಾಡಿ ವಾಶ್ ಯೂಸ್ ಮಾಡ್ತೀನಿ, ಸೊ ಅದ್ರದ್ದು. ಆ್ಯಂಡ್ ಇದೊಂದು ಪುಟ್ಟ ಕಂಟೈನರಲ್ಲಿ ನನ್ನ ಡೈಲಿ ಯೂಸ್ ಇಯರಿಂಗ್ಸು, ಮತ್ತು ಇದು ಬ್ಲೆಂಡರು, ಫೌಂಡೇಶನ್ ಬ್ಲೆಂಡರು, ಹಾಗೆಯೇ ಹನಿದು ಕ್ಲಿಪ್ಸ್ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಬಂದರೆ ಒಂದು ವೆಟ್ ವೈಪ್ಸ್ ಇದೆ. ಸೊ ನಾನು ಮೇಕಪ್ ರಿಮೂವ್ ಮಾಡೋದಕ್ಕೆ ಅಥವಾ ಹನಿಗೆ ಏನಾದರೂ ಯೂಸ್ ಆಗುತ್ತೆ, ಸೊ ಹನಿಗೆ ಜಾಸ್ತಿ ಯೂಸ್ ಮಾಡೋದು. ಆ್ಯಂಡ್ ಇಲ್ಲಿ ಬಂದು ನಮ್ಮದು ಪಿಗ್ಗಿ ಬ್ಯಾಂಕ್ ಇದೆ, ನಂದು ಪ್ಲಸ್ ಹನಿದು ಇಬ್ರದ್ದು. ಹನಿ ದುಡ್ಡು ಇಸ್ಕೊಂಡ್ರೂ ಹಾಕ್ತಾಳೆ, ನಾನು ಇಸ್ಕೊಂಡ್ರೂ ಹಾಕ್ತೀನಿ. ಆ್ಯಂಡ್ ಇದರಲ್ಲೆಲ್ಲ ಫುಲ್ ಚೇಂಜಸ್ಸೇ ಇದೆ.
ಇದಕ್ಕೆ ಲಾಕ್ ಕೂಡ ಇದೆ. ಆ್ಯಕ್ಚುಲಿ ತುಂಬ ಕ್ಯೂಟಾಗಿತ್ತು, ಆ ಲಾಕ್ ಎಲ್ಲ ಮಿಸ್ ಮಾಡಿಬಿಟ್ಟಿದ್ದೀನಿ ನಾನೇ. ಸೊ ಅದಕ್ಕೋಸ್ಕರ ಇದನ್ನ ಹಾಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ವಿಷಯ ಏನು ಅಂತ ಹೇಳಿದ್ರೆ, ಈ ಡ್ರೆಸ್ಸಿಂಗ್ ಟೇಬಲಲ್ಲಿ ಟನ್ ಟಡಾನ್. ಸೊ ಎರಡು ಕಡೆಯಿಂದನೂ ಯೂಸ್ ಮಾಡ್ಬೋದು. ಸೊ ರೊಟೇಟ್ ಮಾಡುವಂಥದ್ದು ತುಂಬ ಟ್ರೆಂಡಿಂಗಲ್ಲಿತ್ತು. ಸೊ ಇಲ್ಲಿ ಸ್ವಲ್ಪ ಏರ್ ಕ್ಲಿಪ್ಸು, ಹಾಗೆ ಕೆಳಗಡೆ ಡ್ರಾಯರ್ದು ಕೀ, ಅಂದರೆ ಇಲ್ಲೊಂದು ಲಾಕರ್ ಇದೆ. ಸೊ ಇದಕ್ಕೂ ಕೂಡ ನಂದು ಚಂದು ಇರೋ ಕೀ ಬಂಚ್ ಹಾಕಿದ್ದೀನಿ. ಒಂದು ಎಕ್ಸ್ಟ್ರಾ ಇತ್ತು, ಚಂದು ಒಂದು ನಾಲ್ಕೈದು ಮಾಡಿಸಿದ್ದ. ಸೊ ತುಂಬ ಚೆನ್ನಾಗಿದೆ. ಬಟ್ ನಾನು ಯೂಸ್ ಮಾಡ್ತಿರೋದು ಸುತ್ತ ಇಲ್ಲೆಲ್ಲ ಹೋಗ್ಬಿಡ್ತೈತೆ, ಇದು ಅಷ್ಟು ಯೂಸ್ ಮಾಡಲ್ವಲ್ಲ, ಚೆನ್ನಾಗೈತೆ. ಅಂದರೆ ಈ ಲಾಕರಲ್ಲಿ ಸ್ವಲ್ಪ ಗೋಲ್ಡ್ ಇಯರಿಂಗ್ಸು, ಹಾಗೆ ಹನಿದು ಜ್ಯುವೆಲ್ಸ್ ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ದುಡ್ಡು ಏನಾದರೂ ಇಟ್ಟು. ಸೊ ಅದಾದಮೇಲೆ ಇಲ್ಲಿ ಸ್ವಲ್ಪ ಲಿಪ್ಸ್ಟಿಕ್ಸು, ಲಿಪ್ ಲೈನರ್ಸು, ಮಸ್ಕಾರ, ಮತ್ತು ನಂದು ಹಣೆಬೊಟ್ಟು, ಮತ್ತು ಇನ್ನೇನಿದೆ ಇದು ಐಬ್ರೋ ಪೆನ್ಸಿಲ್ಲು, ಅದೆಲ್ಲ ಒಂದು ಸೆಲ್ಫಲ್ಲಿ. ಮತ್ತು ಮಾಮಾಅರ್ತ್ ಕಾಂಪ್ಯಾಕ್ಟು, ಹೈಲೈಟರು, ಮತ್ತು ಲಿಪ್ ಬಾಂಬು ನೈಟ್ ಯೂಸ್ ಮಾಡ್ತೀನಿ ರೆಗ್ಯುಲರಾಗಿ, ಅದಿಷ್ಟು ಇಲ್ಲಿಟ್ಟಿದ್ದೀನಿ. ಟನ್ ಟಣಾಂಟ್ ಮತ್ತೆ ನಾನೇ ಬಂದೆ. ಸೊ ಇದಿಷ್ಟು ಸದ್ಯಕ್ಕೆ ಇಟ್ಕೊಂಡಿರೋದು. ಸೊ ಇನ್ನು ಮೇಕಪ್ಪು, ಲಿಪ್ಸ್ಟಿಕ್ಸ್ ಬೇರೆ ಸೆಗ್ರಿಗೇಷನ್ ಮಾಡೆಲ್ಲ ಇಡಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿಗೂ ಕೂಡ ನಂದು ತುಂಬ ಸ್ಟೆಪ್ಸ್ ಇದೆ, ಬ್ಯಾಂಗಲ್ಸ್ ಅದು ಇದು ಎಲ್ಲ ಇಡಬೇಕು, ಬಟ್ ಟೈಮ್ ಇಲ್ಲ. ಆ್ಯಂಡ್ ಸೊ ಇದೊಂದು ತೋರಿಸ್ತೀನಿ ನಾನು, ಇದೊಂದೇ ಇಟ್ಟಿರೋದು ಸದ್ಯಕ್ಕೆ. ಸೊ ಇದು ತೋರಿಸ್ತೀನಿ ನಾನು ನಿಮಗೆ. ಸೊ ಇದೊಂದು ಜ್ಯುವೆಲ್ರಿ ಬಾಕ್ಸ್ ನಾನು ಮೀಶೋಯಿಂದ ಪರ್ಚೇಸ್ ಮಾಡಿರೋದು. ತುಂಬ ಚೆನ್ನಾಗಿದೆ. ಎಷ್ಟು ಜ್ಯುವೆಲ್ಸ್ ಇಟ್ಕೊಳ್ಳುತ್ತೆ ಅಂದರೆ ಇದನ್ನು ಫಿಲ್ ಮಾಡೋದಕ್ಕೆ ಇನ್ನೂ ಜ್ಯುವೆಲ್ಸ್ ತೊಗೊಬೇಕು ಅನಿಸುತ್ತೆ, ಅಷ್ಟು ಫೋ ಜ್ಯುವೆಲ್ಸ್ ಇಲ್ಲೇ ಇಟ್ಕೊಳ್ಳುತ್ತೆ. ಸೊ ಇದೆಲ್ಲ ಏನು ನೆಕ್ ಪೀಸ್ ಏನು ಸೆಟ್ ಇಲ್ಲದೆ ಇರುವಂಥ ಸಪ್ರೇಟ್ ಇಯರಿಂಗ್ಸ್ ಎಲ್ಲ ಇಲ್ಲಿ ಫಸ್ಟೇ ಇಟ್ಬಿಟ್ಟಿದ್ದೀನಿ. ಅದಾದ ಮೇಲೆ ಇಲ್ಲಿ ನೋಡಿ ಎಷ್ಟಿದೆ ಅಂದರೆ, ಸೊ ಇದಿಷ್ಟಿದೆ. ಸೊ ಇದು ಹನಿದು ರುದ್ರಾಕ್ಷಿ ನಾನು ಒಂದು ಒಂದು ವಿಡಿಯೋ ಕೂಡ ಮಾಡಿದ್ದೆ ಅನಿಸುತ್ತೆ, ಜ್ಯುವೆಲ್ರಿ ಕಲೆಕ್ಷನ್ ಅಂತ ಹೇಳಿ. ಸೊ ಅದರಲ್ಲಿ ನೋಡಿರ್ತೀರಾ. ಸೊ ಇದು ಟೆಂಪಲ್ ಜ್ಯುವೆಲ್ರಿ ಸೆಟ್ಟು, ಇದು ಟೆಂಪಲ್ ಜ್ಯುವೆಲ್ರಿ ಸೆಟ್ಟು, ಇದು ಹನಿ ನಾಮಕರಣದಲ್ಲಿ ಹಾಕಿದ್ದು. ಇದೊಂದು ಎಕ್ಸ್ಟ್ರಾ ಪೀಸು ತೊಗೊಂಡಿದ್ದೀನಿ, ನಾನು ಒಂದು ಸಾರಿನೂ ಹಾಕ್ಕೊಂಡಿಲ್ಲ. ಆ್ಯಂಡ್ ಇದು ಆಕ್ಸಿಡೈಸ್ ಜ್ಯುವೆಲ್ಸು, ಇದು ಕೂಡ ಇನ್ನೂ ಒಂದು ಸರಿನೂ ಹಾಕಿಲ್ಲ. ಮತ್ತು ಇದು ಎರಡು ಸೇಮ್ ಕಲರ್ ತೊಗೊಂಬಿಟ್ಟಿದ್ದೀನಿ ಬೈ ಮಿಸ್ ಆಗಿ, ಅದಕ್ಕೆ ಅದು ಹಾಕ್ಕೊಂಡೇ ಇಲ್ಲ. ಅದಾದಮೇಲೆ ಸೊ ಏನು ಡಾಪ್ಸು, ಅಂದರೆ ನಾನು ಚಿಕ್ಕೊಳಗಿದಾಗ ಯೂಸ್ ಮಾಡ್ತಾಯಿದ್ದೆ, ಯಾವುದೂ ಹಾಳಾಗಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ಉಡ್ದಾರ, ಬೆಳ್ಳಿ ಉಡ್ದಾರ. ಆ್ಯಕ್ಚುಲಿ ಇದು ಪ್ರಾಬ್ಲಮ್ ಏನಂತ ಹೇಳಿದ್ರೆ ಚಂದದು ಅದು ಅವ್ನು ಎಷ್ಟೇ ಹಾಕೊಂಡ್ರು ಒಂದು ಫಿಫ್ಟೀನ್ ಡೇಸ್ಗೆ ಲೂಸ್ ಆಗೋಗ್ತಿದೆ. ಅದಕ್ಕೆ ನೀನು ಹಾಕೊಳ್ಳ ಬೇಡ ಅಂತ ಬಿಚ್ಚಿಡ್ಸಿದ್ದೀನಿ. ಅವ್ನು ಸಣ್ಣ ಆಗ್ತಾವನೋ ಅಥವಾ ಅದೇ ಜಂಪ್ ಇಳಿಯೋದು ಅಂತಾರಲ್ಲ ಹಂಗಾಗೋಗ್ತಿದೆಯೋ ಗೊತ್ತಾಗ್ತಿಲ್ಲ. ಬಟ್ ಎರಡು ಸಾರಿ ಕಟ್ ಮಾಡಿಸಿದ್ದೀನಿ, ಆದ್ರೂ ಮತ್ತೆ ಲೂಸು ಅಂತಲೇ ಹೇಳ್ತಿದ್ದೆ. ಅದಕ್ಕೆ ಈಸಿಟ್ಟಿದ್ದೀನಿ, ನೀನು ಹಾಕೊಳ್ಳೇ ಬೇಡ ಬಿಡು, ಎಷ್ಟು ಅಂತ ಕಟ್ ಮಾಡ್ಸೋಕ್ಕಾಗುತ್ತೆ, ಅದು ಬೆಳ್ಳಿ ತಾನೇ, ಕಟ್ ಮಾಡಿಸಿ ಕಟ್ ಮಾಡಿಸಿ ಇಷ್ಟಿಷ್ಟೇ ಪೀಸ್ ಇಟ್ಕೊಂಡಿದ್ದೀನಿ ಇವಾಗ. ಸೊ ಅದಕ್ಕೆ ಮತ್ತೆ ಅವ್ನಿಗೆ ಹಾಕೊಳ್ಳೋಕ್ಕೆ ಕೊಡಲಿಲ್ಲ. ಇದು ಕೂಡ ಕೆಲವೊಂದು ಇಯರಿಂಗ್ಸು. ಸೊ ಇದಿಷ್ಟು ನನ್ನ ಜ್ಯುವೆಲ್ರಿ ಸೆಟ್ಟು. ಇದನ್ನು ಹಿಂಗೆ ಮೀಶೋಯಿಂದ ಬಾಕ್ಸ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ಕನ್ವೀನಿಯೆಂಟ್ ಆಗಿದೆ. ಕೆಲವೊಂದು ಸರಿ ಎಲ್ಲಿಟ್ಟಿರ್ತೀವಿ ಅಂತಲೇ ಗೊತ್ತಿರಲ್ಲ. ಸೊ ಅದಕ್ಕೆ ಇದೇ ಥರದ್ದು ಒಂದು ಬ್ಯಾಂಗಲ್ಸ್ಗೂ ಕೂಡ ತೊಗೊಬೇಕು ಅಂತ ಇಷ್ಟ. ನಂದು ಬ್ಯಾಂಗಲ್ಸು ಅಷ್ಟೇ ಸಿಕ್ಕಾಪಟ್ಟೆ ಜಾಸ್ತಿನೇ ಆಗೋಗಿದೆ. ಸೊ ನಾನು ನಾನು ಅನ್ಕೊತಿರ್ತೀನಿ, ನಾನು ಯೂಶ್ವಲಾಗಿ ಬ್ಯಾಂಗಲ್ಸ್ ಎಲ್ಲ ವೇರೇ ಮಾಡಲ್ಲ, ಬಟ್ ಯಾವಾಗ ಯಾಕೆ ಹಿಂಗೆ ಆಗ್ತಿದೆ ಅಂತ, ಅಂದರೆ ಯಾಕೆ ನಾನು ಈ ಥರ ತೊಗೊಂಡು ತೊಗೊಂಡು ಇಟ್ಕೊತಿದ್ದೀನಿ ಅಂತ ನನಗೂ ಗೊತ್ತಾಗ್ತಿಲ್ಲ. ಉಫ್, ಸಿಕ್ಕಾಪಟ್ಟೆ ಸಿಕ್ಕ ಅಂದ್ಬಟ್ಟೆ ಸೆಕೆ ಆಗ್ತಿದೆ. ಫ್ಯಾನ್ ಹಾಕಿದ್ರೆ ಸೌಂಡ್ ಡಿಸ್ಟರ್ಬ್ ಆಗುತ್ತೆ ಅಂತ ಹಾಕಿರಲಿಲ್ಲ. ಸೊ ವಾಯ್ಸ್ ಕೇಳಿಸ್ತಿಲ್ಲ ಅಂತ ಹೇಳಿದರೆ ನಾನು ಇನ್ನು ಇನ್ನು ಮುಂದೆ ವಾಯ್ಸ್ ಓವರ್ ಮಾಡ್ತೀನಿ. ಸೊ ನಾನು ಸ್ವಲ್ಪ ಮೇಕಪ್ ಮಾಡ್ಕೊತೀನಿ. ಮೇಕಪ್ ಅಲ್ಲ, ಸ್ಕಿನ್ ಕೇರ್ ಅಂತ ಹೇಳ್ಬೋದು. ಸ್ಕಿನ್ ಕೇರ್ ಮಾಡ್ಕೊತೀನಿ.
ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ please hit like, share and subscribe to my channel. ಇನ್ನು ಜಾಸ್ತಿ ಸಪೋರ್ಟ್ ಬೇಕು ನನಗೆ ನಿಮ್ಮದು. ಖಂಡಿತವಾಗ್ಲೂ ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Bye bye.